ढोल बड़ी हासिरी ढोल सते सरियागी हा ತಾಂದು ಎಟ್ಟಿರಿ ಗೊಳ್ಳಾ ಆಲ್ಮುತ್ತಿ ಸಾರಿಯಾಗಿ ಹಾಡು ಪೇಕ್ಕು ಎಳು ಪ್ಯಾಡಿ ಗೊಳ್ಳಾ ಯೇ ಕರನಾಟ್ತಕು ರಾಜ್ಯದಾಗ ಹಾತ್ತಿ yamba akhar man tho

ಮನ ದೋಳ ನಾಯಂಬ ಮನ ದೋಳ ಪಲ್ಲವ ರಂಗಯ್ಯೂರು ಬಾಯಿ ರಂಗಯ್ಯೂರು ಬಾಯಿ ಮಾಡುತ್ತರು ಯೂರವತ್ತು ಸುಳ್ಳ ಜಗತ್ತಿನಾಗ ಉಳದಾದ ಏನು ಹುರಳ

ಕಂಬಾಳಿ ಆಚಿತ ಇಂಡಿಯಾ ತಾಲೂಕನ ಶಾನ ಹವಿ냐ಳ ಇಂಡಿಯಾ ತಾಲೂಕನ ಶಾನ ಹವಿ냐ಳ ಹಾಡಬೇಕು ಹೇಳದಾರಿ ಗೊಳ್ಳಾ ಏ ಎಲ್ಲ ಹಟ್ಟಿ ಆಯಿಗೆ ಎಲ್ಲ ಹಟ್ಟಿ ಕಣ್ಣ ಇತ್ತಿರিলো ಸೇವ ಮನಸ್ಸಿಟ್ಟು ಮಾಡ್ಯಾಳ ಶಾರ ಸೇವೆ ಮನಸ್ಸಿಟ್ಟು ಮಾಡ್ಯಳ ಗದ್ದೆಗೆ ಮ್ಯಾಲಿರ ಗುರುವ ಗತ್ತರ್ಸಿ ಬರುತ್ತೀರ್ತ ಹರ್ಸಾಗಿ ಮಾನ ತೋಳ ಹೇಳ ಸತ್ತ ಸಿದ್ಧರ ಕಳ್ಳ ಸರಿಯಾಗಿ ಹಾಡಬೇಕು ಹಾಡ್ಬೇಕು ಹೇಳಾಗಿ ಕಳ್ಳ ಎತ್ತ ಹುಟ್ಟ ಕೊರುಣ ಕೇಳ ಗುರುವಿನ ಸೇವಾ ಮನಸ್ಸಿಟ್ಟು ಮಾಡ್ಯಾಳ ಸಿದ್ಧರ ಸೇವೆ ಮನಸ್ಸಿಟ್ಟು ಮಾಡ್ಯಾಳ

ಹವಿನಾಳ ಮುತ್ಯ ರೋಗಿ ಶಾಂತ ಮುತ್ಯ ಯಲಹಟ್ಟಿ ನೀಲವಾಯಿ ಹವಿನಾಳ ಚಂದ್ರಮುತ ಜೇವೂರು ಚನ್ನಬಸಪ್ಪ ಗೌಡ್ರು ಇವರು ಡೊಳ್ಳಿನ ಪದ ಹಾಡ್ಲಿಕ್ಕೆ ಚಾಲು ಮಾಡಿದ್ರಂದ್ರ ಗುಡಿ ಒಳಗಿರ್ತಕ್ಕಂತ ಕಂಠಮಾಲಿ ಇಳಿಯುವುದು ಏರುದು ಇಳಿಯುವುದು ಏರುದು ಮಾಡ್ತಿದ್ರು ಹಾಡಿದ್ರೀನವ್ರು ಈಗಿನವ್ರು ಹಾಡಿದ್ರ ಜನ ಕೊಂಡ್ರುದು ಹೇಳುದು ಕೊಂಡ್ರುದು ಮಕ್ಕಳದು ಕೊಂಡ್ರುದು ಹೀ ಮಾಡ್ತಾರ ಹೀಂಗ ನಡದಾವ ಈಗ ನಡದಾವ ಈಗ ಹೌದಾ ಆ 20 ದಿನಸ ಏನ ಹೇದ್ರಪ್ಪ 20 ಲಕ್ಷ್ಮಿ ತಾಯಿಯ ಜಾತ್ರೆ ನಿಮಿತ್ತದ ಸಲುವಾಗಿ ಎರಡು ಮೇಳುಗಳನ್ನು ಕೊಡ್ಸಿ ನನ್ನ ಆತ್ಮೀಯ ಬಂಧುಗಳೇ ಹೌದಪ್ಪ ಹೌದು ಈ ಎರಡು ಮೇಲಿನ ಕಾರ್ಯಕ್ರಮ ಬಹಳ ಸರಗ ರೂಪದಿಂದ ಸಾಗಿ ಹೊಂಟಾವ ಹೊಂಟಾವ ಆ ಹೌದು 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 ಹೊಲಿ ಹೌದು ಹೊಲಿಯಾ ನಮಗೆ ಇಟ್ ಕಾಡ್ತಿ ಮನೆಯಾಗ ಅವರ ಇರ್ಲಿ ಇರ್ಲಿ ಹೆಂತಿಂತ ಮಾತ್ಮರು ಹಾಡಿ ಮಾತ್ಮಾರು ಹಾಳಿ ಗಾಗಿ ದುಡ್ದಾರು ಆಳ ಸಿದ್ಧರ ಕಾಲಗಾಗಿ ದುಡ್ದಾರ ಧೂಳ ಹಾಸಿ ತಂದು ಕಬಳಿ ಹಾಸಿ ತಂದು ಸರಿಯಾಗಿ ಮಾತ್ಮಾರು ಹಾಡಿ ಹೋಗ್ಯಾರ ಮುತ್ತ ಭಾವನೆ ಕಾಲಗಾಗಿ ದುಡ್ದಾರ ಆಳ ಸಿದ್ಧರ ಕಾಲಗಾಗಿ ದುಡ್ದಾರು ಸರಿಯಾಗಿ ಆಳ್ಬೇಕು ಹೇಳ ಕಲಬುರಗಿ ಜಿಲ್ಲಾದಾಗ ಕಲಬುರಗಿ ಜಿಲ್ಲಾದಾಗ ಅಬ್ನಾನಪುರ ಜಗದ್ವಾಳ ಭಾಗವಿಸಿದ್ದ ಬಂಧು ಮಾಡ್ಯನ ಸ್ಥಳ ಭಾಗವಡಿಸಿದ್ದ ಬಂದು